ಕಾಂಕ್ರೀಟ್ ಇಲ್ಲ ಅಂತ ಅಲ್ಲ, ಕಾಂಕ್ರೀಟ್ ಇಲ್ಲ.
ಅದೇ ಹೇಳಿದ್ದು, ಯಾವಾಗಿದ್ರು ಅದು ಹೋಗೋದೆ, ಮತ್ತೆ ಪೈಪ್ ಹೊಡೆದು ತೆಗ್ದ ತಕ್ಷಣ ಮತ್ತೆ ಬೀಳೋದೆ ಅದು.
ಮತ್ತೆ ಬೀಳೋದು ಯಾವ್ದಾದ್ರು ಜೀವ ತೆಗಿಯಕ್ಕೆ
ನಮ್ಮ
ಕೆಲಸ ಮಾಡ್ಬೇಕು, ಏನು ಕೆಲಸ ಮಾಡ್ತಾರೆ ಇವೆಲ್ಲ?
ವೈರ್ ಎಳಿಬೇಕಾದ್ರೆ ನಮ್ಮ ಕಾಪ್.
ಇನ್ನೂ ಬಂದಿಲ್ಲ ನೋಡ್ರಿ, ಅವಾಗೇ ಆಗಿದೆ.
ಅವನ ಕೆಲ್ಸಗಾರ
ಅಲ್ಲ, ನಿನ್ನೆ ನೆಟ್ಟಾರ ಅದನ್ನ, ನಿನ್ನೆ ನೆಟ್ಟಾರೆ. ರಾತ್ರಿ ಎಲ್ಲ ಇಲ್ಲೇ.
ಹೆಂಗ್ ಗೊತ್ತಾಯ್ತು ಕಂಬ.
ಮಕ್ಕಳೆಲ್ಲ ಇಲ್ಲೇ ಇರ್ತಾವ್ರಿ,
ಮಾಡೋ ಕೆಲಸ ಅಂದ್ರೆ.
ಒಂದು ಇದು ಹೇಳ್ಬೇಕಲ್ಲ.
ಮೇಡಮ್, ಈಗ ಭೀಮನಕೋಣೆ ರಸ್ತೆ ನಿಮ್ಮ ಮನೆ ಎದುರುಗಡೆ ಈ ಮೆಸ್ಕಾಂ ಸಂಬಂಧಪಟ್ಟಂಗೆ ಕಂಬ ನೆಟ್ಟಿರೋದು ಬಿದ್ದಿದೆ. ಇಷ್ಟು ದೊಡ್ಡ ಭಯಾನಕವಾಗಿ ಬಿದ್ದಿರೋದು ಇದು ಈ ಮೆಸ್ಕಾಂ ಕರ್ತವ್ಯ ಲೋಪ ಅಂದ್ರೆ ಅವ್ರು ಮಾಡಿರೋ ಕೆಲಸ ಎಷ್ಟರ ಮಟ್ಟಿಗೆ ಸರಿ ಇದೆ ಅನ್ನೋದ್ರ ಬಗ್ಗೆ ತಾವೇನು ಹೇಳ್ತೀರಿ ವಕೀಲರಾಗಿ?
ನಾನು ಪರಿಮಳ ಅಂತ ವಕೀಲರು ವೃತ್ತಿಯನ್ನು ಮಾಡ್ತಾ ಇದ್ದೀನಿ. ಇಲ್ಲಿ ಭೀಮನಕೋಣೆ ರಸ್ತೆ ಗಾಂಧಿನಗರ ಭಾಗದಲ್ಲಿ ಚರಂಡಿಯ ನಮ್ಮ ಮನೆ ಎದುರೇ, ನಮ್ಮ ಮನೆ ಎದುರೇ ಮತ್ತು ಈ ಗಾಡಿಗೆ ಅನಾಹುತ ಆಗಿದ್ದು ನಮ್ಮದು ಗಾಡಿನೇ.
ನಿಮ್ಮ ಮನೆ ಎದುರೇ
ಇಲ್ಲಿ ಯಾವಾಗಲೂ ಮಕ್ಕಳು ಮರಿ ಎಲ್ಲ ಸಾರ್ವಜನಿಕರೆಲ್ಲ ಓಡಾಡ್ತಾನೆ ಇರ್ತಾರೆ. ಮತ್ತು ಎಲ್ಲ ವೆಹಿಕಲ್ಸ್ಗಳನ್ನು ಇಲ್ಲಿ ಪಾರ್ಕಿಂಗ್ ಜಾಗ ಇಲ್ಲದೆ ಆಗಿದ್ದ ಕಾರಣ ಈ ಪಾರ್ಕಿಂಗ್ ವ್ಯವಸ್ಥೆಯನ್ನು ಸಮೇತ ಇದೇ ಮುಂಭಾಗದಲ್ಲಿ ಮಾಡ್ತಾರೆ. ಇಲ್ಲಿ ಈ ಮೆಸ್ಕಾಂ ಅವರ ಕೆಲಸ ಹೆಂಗಿದೆ ಅಂತ ಹೇಳಿದರೆ, ಅದು ನಿಜವಾಗ್ಲೂ ಆ ಕಲ್ಕಂಬ ಹುಗ್ದಿರುವಂಥ ಆಳ ಏನೊಂದು 3 ಅಡಿ ಇರ್ಬೋದು ಅಷ್ಟೇ, ಜಾಸ್ತಿ ಇಲ್ಲ. ಮತ್ತು ಅದಕ್ಕೆ ಯಾವುದೇ ರೀತಿ ಕಾಂಕ್ರೀಟು ಅಥವಾ ಅದಕ್ಕೆ ಆ ಕಂಬ ನಿಲ್ಲಿಸ್ಲಿಕ್ಕೆ ಗಟ್ಟಿ ಆಗಲಿಕ್ಕೆ ಯಾವುದೇ ರೀತಿ ಕಾಂಕ್ರೀಟಿನ ವ್ಯವಸ್ಥೆಯನ್ನು ಸಹ ಮಾಡಲಿಲ್ಲ.
ಮಣ್ಣೆಲ್ಲ ಹೋಗಿದ್ದಾರೆ.
ಮಣ್ಣಲ್ಲೇ ಹೋಗಿದ್ದಾರೆ. ಮತ್ತು ಅದ್ರ ಪಕ್ಕನೇ ನೀರಿನ ಪೈಪನ್ನು ಒಡೆದು ಡ್ಯಾಮೇಜ್ ಮಾಡಿದ್ದಾರೆ. ಅದನ್ನು ಸರಿ ಮಾಡೋ ಸಲುವಾಗಿ ದೊಡ್ಡ ಒಂದು ಗುಂಡಿಯನ್ನು ಹೊಡೆದ್ರಿಂದ ಇದಕ್ಕೆ ಯಾವುದೇ ರೀತಿ ಆಧಾರ ಇಲ್ಲದೆ ಈ ಕಂಬ ಈ ಗಾಡಿ ಮೇಲೆ ಬಿದ್ದು ಗಾಡಿ ಸಮೇತ ತುಂಬ ಡ್ಯಾಮೇಜ್ ಆಗಿದೆ. ಮತ್ತು ಅವ್ರದ್ದು ನಿರ್ಲಕ್ಷ್ಯ ಅಂತಲೇ ಹೇಳ್ಬೋದು. ಯಾಕಂದರೆ ನಿನ್ನೆ ನಿಲ್ಲಿಸಿದ್ದಾರೆ. ಅಕಸ್ಮಾತಾಗಿ ನಿನ್ನೆ ಏನಾದ್ರು ಒಂದು ಸ್ವಲ್ಪ ಮಳೆನೋ ಅಥವಾ ನೀರೋ ಏನೋ ನಿಂತಿದೆ ಅಂದರೆ ನಿನ್ನೆ ತುಂಬ ಜನಗಳಿಗೆ ಹಾನಿ ಆಗೋಂಥ ಸಂದರ್ಭ ಇದೆ.
ಅಲ್ಲ, ಯಾರಿಗಾದ್ರೂ ಅನಾಹುತ ತಲೆ ಹೊಡೆದು ಸತ್ತೋಗಿದ್ರು
ಹೌದು,
ಅಲ್ಲ, ಇಲ್ಲಿ
ಯಾರು ಹೊಣೆ?
ಸತ್ತೋಗಿದ್ರು. ಕಾರಣ ಯಾರು?
ಮಕ್ಕಳು ಮರಿ ಎಲ್ಲ ಓಡಾಡೋ ಜಾಗನೇ ಮತ್ತಿದು.
ಯಾರು ಸತ್ತೋಗಿ
ಮೆಸ್ಕಾಂ ಅವರೇ ಹೊಣೆ.
ಅವರೇ ಕಾರಣ.
ಅವರೇ ಕಾರಣ. ಈಗ ಇಲ್ಲಿ ಸುಮಾರು ಜನ ಮಕ್ಕಳು ಮರಿ ಈಗ ಓಡಾಡ್ತಾ ಇದ್ರು, ಸದ್ಯಕ್ಕೆ ಸ್ಕೂಲ್ ಇರೋದ್ರಿಂದ ಇಲ್ಲ. ನಿಜವಾಗ್ಲೂ ಇದನ್ನೆಲ್ಲ ನೋಡಿದರೆ ನಮಗೆ ತುಂಬ ಭಯ ಆಗುತ್ತೆ ಮುಂದೆ.
ಪ್ರತ್ಯಕ್ಷವಾಗಿ ನೋಡಿದವ್ರು ಯಾರು ಬಿದ್ದಿದ್ದು? ನಿಮ್ಮ ಹೆಸರು?
ನಾನು ಇವರು.
ನಾನು ತುಕಾರಾಮ್ ಅಂತ. ಕಂಬ ವಾಲ್ತಾ ಇತ್ತು.
ಹಾಂ, ಎಷ್ಟೊತ್ತಿಗೆ ಆಗಿದ್ದು?
ವಾಲ್ತಾ ಇರ್ಬೇಕಾದ್ರೆ ಗಾಡಿ ಈಗ 1:30 1:45, 1:30 1:45ಗೆ ಬೇಗ ಸ್ಕೂಟಿ ತೆಗೀರಿ, ಕಾರ್ ತೆಗೀರಿ, ಈ ಜಯಕ್ಕನಿ ಒಳಗೆ ಓಡೋಗ್ರಿ, ಈಗ ಕಂಬ ಬೀಳ್ತೈತಿ ಅಂತ ಹೇಳಿದೆ.
ಎಷ್ಟೊತ್ತಿಗೆ? ಮಧ್ಯಾಹ್ನ ಸೌಂಡ್ ಬಂತು.
ಆ ಕಂಬ ಬೀಳ್ತ, ನಾ ಹತ್ಲ ಓಡೋದೆ. ಅಷ್ಟೊತ್ತಿಗೆ ಅವ್ರು ಒಳಗೆ ಹೋದರು.
ನಿಮ್ಮ ಮನೆ?
ನಮ್ಮ ಮನೆ ಇಲ್ಲೇ ಪಕ್ಕದ್ದೇ,
ಹಾಂ ಹಾಂ ಹಾಂ,
ಈ ಮೈ
ಲಾಯರ್ ಮನೆ ಪಕ್ಕದ್ದೇ.
ಪ್ರತ್ಯಕ್ಷವಾಗಿ ನೋಡಿದ್ದೀರಿ ಬಿದ್ದಿದ್ದು.
ಪ್ರತ್ಯಕ್ಷವಾಗಿ ನೋಡಿದ್ದೆ ನಾನು.
ಇದ್ರ ಬಗ್ಗೆ ಯಾರ್ದು ನಿರ್ಲಕ್ಷ್ಯ ಇದು?
ನಿರ್ಲಕ್ಷ್ಯ. ಅವರು ಯಾರು ಟೆಂಡರ್ ತಗೊಂಡವ್ರು, ಯಾರು ಏನು ಮಾಡಿದಾರೆ ಅವರೇ.
ಮತ್ತು ಮೆಸ್ಕಾಂನವರಿಗೆ ಫೋನ್ ಮಾಡಿದ್ರು ಸಮೇತ ಏನಾಗಿದೆ ಅಂತ ಇದುವರೆಗೂ ಇಷ್ಟು ಟೈಮ್
ಮತ್ತು
ಈಗ ಎಷ್ಟು ಗಂಟೆ ಆಯ್ತು ಇದು ಬಿದ್ದು?
ಆದರೂ ನೋಡಿ. ಇದು ಸುಮಾರು 1, 1:30 ಅಷ್ಟು ಟೈಮಿಗೆ ಬಿದ್ದಿದೆ. ಈಗಾಗಲೇ ಆಲ್ರೆಡಿ 2:40 ಆಯಿತು.
ಇದು 1 ಗಂಟೆ ದಾಟಿದ್ರು ಕೂಡ ಯಾರೂ ಬಂದಿಲ್ಲ.
ದಾಟಿದ್ರು ಯಾರೂ ಬಂದಿಲ್ಲ.
ಯಾರೂ ಬಂದಿಲ್ಲ.
ಮಂಜುನಾಥ್ ಅವರೇ, ಈಗ ನಿಮ್ಮ ಬೈಕ್ ಮೇಲೆ ಕಂಬ ಬಿದ್ದಿದೆ, ಈಗ ಏನಾದರೂ ದೊಡ್ಡ ಅನಾಹುತ ಆಗಿದ್ದಿದ್ರೆ ಹೇಗೆ ಅಂತ?
ಈಗ ಈಗ ಆಗ್ತಿತ್ತು ಜಸ್ಟು.
ಆಗ್ತಿತ್ತು.
ನಾನೇ
ಜಸ್ಟ್ ಅವ್ನು ಒಳಗೆ ಹೋಗಿದ್ದ ಅಷ್ಟೇ.
ಕೆಲಸದಿಂದ ಬಂದಿದ್ದ.
ಹ್ಞೂ,
ಬಂದು ಊಟಕ್ಕೆ ಬಂದಿದ್ದು.
ಬೈಕ್ ನಿಲ್ಸಿ ಜಸ್ಟ್ ಹಿಂಗ್ ಒಳಗೆ ಹೋದ್ರು, ಅಷ್ಟೊತ್ತಿಗೆ ಇತ್ತು.
ಇದ್ರ ಬಗ್ಗೆ ಏನು ಹೇಳಕ್ ಬಯಸ್ತೀರಿ ನೀವು?
ಗಾಡಿ ಎಲ್ಲ ಇದು ಡ್ಯಾಮೇಜ್ ಆಗಿದೆ.
ಅಲ್ಲ, ಮನುಷ್ಯನಿಗೆ ಏನಾರು ಆಗಿತ್ತು?
ಡ್ಯಾಮೇಜ್ ಆಗಿದ್ರೆ ಎಲ್ಲ ಇವತ್ತು ಯಾರು ಇದಾಗ್ಬಿಡ್ರು, ಡೆಟ್ ಆಗ್ಬಿಡೋರು.
ಮನುಷ್ಯ ಆಗಿದ್ರೆ ಅದು ಹೇಳೋಕ್ಕೆ ಬರ್ತಿಲ್ಲ ಹಂಗೆ.
ಸರಿ ಬಿಡಿ. ಸರಿ, ಭೀಮನಕೋಣೆ ರಸ್ತೆನಲ್ಲಿ ಈ ಥರ ಮೆಸ್ಕಾಂನವರು ಉಗಿದಿರೋಂಥ ಕಂಬ ಬಿದ್ದಿದೆ, ದೊಡ್ಡ ಅನಾಹುತ ಆಗ್ತಿತ್ತು. ತಾವು ಇದ್ರ ಬಗ್ಗೆ ಏನು ಹೇಳಲಿಕ್ಕೆ ಬಯಸ್ತೀರಿ?
ಸರಿಯಾಗಿ ಕೇಳಬೇಕು ಅಂದರೆ ಮೊದಲು ನೀವು ಆ ಕೇಬಲ್ನವ್ರಿಗೆ ಬಾಯಿ ಮುಚ್ಚಿಸಿ.
ಹಾಂ ಹಾಂ,
ಅವರಿಲ್ಲಿ ಕಂಬ ಹೋಗಿ ಬರೀ 3.5 ಅಡಿ ಇಷ್ಟು ಡುರ್ರ್ ಅಂತ ಹುಗಿಯೋಣ, ಗುಂಡಿ ಹೊಡಿಯೋಣ, ಸಿಗಿಸೋಣ, ಹೋಗೋಣ. ಅದಕ್ಕೊಂದು ಸರಿಯಾದ ಒಂದು ಟೈಟ್ ಮಾಡೋ ಯಾವುದೂ ಮಾಡಲಿಲ್ಲ. ಮೆಸ್ಕಾಮ್ನವ್ರು ಹುಗ್ದಿರೋದಲ್ಲ ಇದು, ಯಾರ ಕಾಂಟ್ರಾಕ್ಟ್ ಮಾಡಿಸ್ತಿರೋ ಕೆಲಸ, ಹೊರಗ್ದೊಂದು ಕಾಂಟ್ರಾಕ್ಟ್.
ಅವ್ರ ಜವಾಬ್ದಾರಿ ಇದೆಯಲ್ಲ, ಮೆಸ್ಕಾಂ ಇಂಜಿನಿಯರ್ ಜವಾಬ್ದಾರಿ ಇದೆಯಲ್ಲ.
ಅದೇ ಅವರು
ಹಾಂ, ಹೇಳಿ ಸರ್.
ಆ ಕಂಬ ಬಿದ್ದಿದೆಯಲ್ಲ, ಆ ಜಾಗದಲ್ಲಿ ಗುಂಡಿ ಹೊಡಿಬೇಕಾದ್ರೆ ಇದು ನೀರು ಬರೋ ಪೈಪು ಒಡೆದೋಗಿತ್ತು. ನೀರು ಅಂದರೆ ಈ ಪುಡಿ ಕಾರಂಜಿ ಥರ ಫುಲ್ ನೆಂದು ತುಂಬೋಗಿತ್ತು. ಕೊನೆಯಲ್ಲಿ ವಾಲ್ ಪಾಲ್ ಬಂದ್ ಮಾಡಿದ್ರು, ಮಚ್ಚಿದ್ದಾದ್ಮೇಲೆ ಅದು ನಿಂತ್ಕೊಂತು. ಅದೇ ಜಾಗದಲ್ಲಿ ಗುಂಡಿ ಹೊಡೆದಿದೆ ಜಾಗದಲ್ಲಿ ಆ ಕಂಬ ನಿಲ್ಲಿಸಿದ್ರು.
ಹಸಿ ಇತ್ತು ಮಣ್ಣಲ್ಲಿ, ಕಾಂಕ್ರೀಟ್ ಹಾಕಲಿಲ್ಲ.
ಫುಲ್ಲು ಹಸಿ, ಏನಿಲ್ಲ. ಇಲ್ಲಿ ಎಲ್ಲ ಕಡೆಗೂ ಅದೇ ಥರನೇ, ಕಾಂಕ್ರೀಟ್ ಪಾಂಕ್ರೀಟ್ ಯಾವುದೂ ಇಲ್ಲ, ಎಲ್ಲ ಕಳಪೆ ಕಾಮಗಾರಿ ಆಯಿತಾ. ಅಲ್ಲಿ ಉಗಿದೋದು, ಉಗಿದು ಹೋದ್ಮೇಲೆ ಅಂತ ಅದು ಹಾಗೆ ಇತ್ತದು. ಈ ಪೈಪ್ ಹಾಕ್ಸಬೇಕು ಅಂತ ಇದ್ದಾರೆ, ನಲ್ಲಿ ಪೈಪ್. ಆ ಹಿಟಾಚಿ ಪೋಕ್ಲೆ ತೊಗೊಂಬಂದು ಅವ ಅದು ಪಕ್ಕದ ಕಂಬದ ಪಕ್ಕದಿಂದನೇ ಅದು ಎಷ್ಟು ತೋಡಿ ಅಷ್ಟು ಗುಂಡಿ ತೋಡಿ ಹೊರಟೋದ.
ಆ ಗುಂಡಿ ತೋಡಿಟ್ಟು ಹೊರಟು ಹೋದ್ಮೇಲೆ ಅದು ಹಾಗೆ ಇತ್ತು. ಅಲ್ಲಿ ವೈರ್ ಹಾಕೊಂಡಿದ್ದಾನಲ್ಲ ಅವ್ನು ಹಾಕೋದ್ ಸಮೇತ ಮೇಲೆ ಹತ್ತಿ ಹಾಕೋಗಿದ್ದ, ಅವಾಗ ಏನೂ ಆಗಲಿಲ್ಲ. ಒಂದು ಕೊನೆ ಕೊನೆಗೆ ಹಾಗೆ ವಾಲ್ತಾ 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 ಬಂದಿತ್ತು. ಅದು ಯಾವ ಜನನೂ ಇರಲಿಲ್ಲ ಪುಣ್ಯ. ಒಂದು ಗಾಡಿ ಅದೊಂದು
ಡ್ಯಾಮೇಜ್ ಆಗಿದೆ.
ಡ್ಯಾಮೇಜ್ ಆಗಿದೆ. ಆಮೇಲೆ ಕಂಬ ತುಂಡಾಗಿದೆ ಮೇಲ್ಗಡೆ ಬಂದು. ಇಷ್ಟೊತ್ತಾದರೂ ಪತ್ತೆ ಇಲ್ಲ ಅವ್ರು ಯಾರು. ಬೇರೆ ಯಾರು ಓಡಿ ಯಾರೇ ಯಾರೋ ಜನ ಸಿಕ್ಕಿದ್ರೆ ಸತ್ತು ಹೋಗೋದು. ಇದು ಕಾಮಗಾರಿನೂ ಕಳಪೆ ಕಾಮಗಾರಿ.
ನಿಮ್ಮ ಹೆಸರು? ನಿಮ್ಮ ಹೆಸರು? ನಿಮ್ಮ ಹೆಸರು?
ಮೋಹನ್ ಕುಮಾರ್.
ಗಾಂಧಿನಗರದವರು.
ಇಲ್ಲೇರು ಒಬ್ರು ನೋಡಿಲ್ಲ ನಾನು ಈ ಕಡೆ.
ಅಲ್ಲ, ನಾವಲ್ಲಿ ಇದ್ರ ತನಕ ಹೇಳಿದ್ದೆ ಅಲ್ಲಿ.
ನಿಮ್ಮ ಹೆಸರು?
ಸಿದ್ದೇಶ್ ಅಂತ ಅಣ್ಣ.
ಹಾಂ, ಏನಾಯ್ತು?
ಹತ್ತಿ ಕೇಬಲ್ ಒಂದಿತ್ತು, ಕಟ್ ಮಾಡ್ಕಣ ಕಟ್ ಮಾಡಿದೆ, ಕಂಬನೇ ಆ ಕಡೆ ಬಿದ್ದುಬಿಡ್ತು ಅಲ್ಲಿ.
ಹಾಂ ಹಾಂ, ಇದು ಏನು ಸಮಸ್ಯೆ ಏನಿದೆ? ಕಂಬ ಆಳವಾಗಿ ಹುಗ್ದಿಲ್ಲ ಅಂತನಾ?
ಕಂಬ ಇಲ್ಲೇ ಐತ್ ನೋಡ್ರಿ ಅಣ್ಣ, ನೆಲದಡಿ ಇಲ್ಲೇ ಇಲ್ಲ ಕಂಬ.
ಆಳವಾಗಿ ಹುಗ್ದಿಲ್ಲ, ಮೇ ಬಿ ಡ್ಯಾಮೇಜ್ ಇರ್ಬೋದು ಕಂಬ.
ಹಾಂ,
ಕಂಬ ನೆಲದಡಿ ಇಲ್ಲೇ ಇಲ್ಲ, ಮೇಲೆ ಇದೆ ಕಂಬ. ಒಂದೇ ಕೇಬಲ್ ಮೇಲೆ ನಿಂತಿತ್ತು, ಕಟ್ ಮಾಡ್ತಿದಂಗೆ ಬಿದ್ದುಬಿಡ್ತು ಕಂಬ.
ಯಾರಿಗೂ ಜನಕ್ಕೇನೂ ಆಗಲಿಲ್ಲ.
ಜನಕ್ಕೇನೋ ಆಗಿಲ್ಲ ಅಣ್ಣ, ಆದ್ರೆ ಒಬ್ರು ಹೇಳ್ತಾರೆ ಇಲ್ಲಿ ಏನು ಜೀವ ಹೋಗಿಲ್ಲಲ್ಲ ಅಂತ ಕೇಳ್ತಾರೆ.
ಸ್ವಲ್ಪ ಕಾಲಿಗೆ ಗಾಯ ಆಗಿದೆ.
ಜೀವ ಹೋಗ್ಬೇಕಿತ್ತು ಹಾಗಾದ್ರೆ.
ಯಾರು ಹೇಳಿದ್ದು?
ಅವರೇ ಹೇಳಿದ್ದು.
ಯಾರು? ಕರೀರಿ ಅವ್ರಿಗೆ, ಕರಿ ಕರಿ.
ಕರಿತಾ ಇದಾರೆ ಬನ್ನಿ.
ಹೇಳೋದು ಹಿಂಗ್ ನಿಲ್ಸೋದು, ಹೋಗ್ಬಿಡ್ತೀವಿ.
ಜೀವ ಹೋಗಿತ್ತು.
ಗಟ್ಟಿ ಮಾಡಲ್ಲ ಅಂತ ಇಲ್ಲ, ನಾವು ಅಷ್ಟು ಕಂಬದ ಮೇಲೆ ಇರೋರು ಕೇಬಲ್ ಕೆಲಸ.
ಯಾವ ಸುಚಿತ್ರ ಯಾವುದು ಕೆಲಸ ಇಲ್ಲ. ಹೌದು, ಕಂಬ ಒಂದು ಉದ್ದ, ಒಂದು ಸಣ್ಣ.